ನಮಸ್ತೆ, RAJ POWER NEWS channel ವೀಕ್ಷಕರಿಗೆ ಸ್ವಾಗತ.
ನೀವು ಮಾತೃಭೂಮಿ ವೃದ್ಧಾಶ್ರಮನ ಪ್ರಾರಂಭ ಮಾಡಿ ಎಷ್ಟು ದಿನ ಆಯ್ತು?
ಇವಾಗ ಒಂದು ವಂದೇ ಮಾತರಂ ಸೇವಾ ಟ್ರಸ್ಟ್ ಅಡಿನಲ್ಲಿ ಸುಮಾರು 15 ವರ್ಷ ಆಯ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮ ಶುರು ಮಾಡಿ.
ಈ ವೃದ್ಧಾಶ್ರಮ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಬಂದಿದ್ದಾದ್ರೂ ಹೇಗೆ ನಿಮ್ಗೆ ಏನಾದ್ರು?
ಗೊತ್ತಿದೆಯಲ್ಲ, ನಮ್ಮ ತಂದೆ 1976ನೇ ಇಸ್ವಿನಲ್ಲಿ ತೀರೋದ್ರು. ಆಗ ಕಡು ಬಡತನ, ನಮಗೆ ತಿನ್ನೋದಕ್ಕೆ ಅನ್ನನೇ ಇಲ್ಲ. ನಾವು 4 ಜನ ಮಕ್ಕಳು, ಅಕ್ಕ ಒಬ್ರು, ಅಣ್ಣ ಒಬ್ರು, ತಮ್ಮ ಒಬ್ರು, ನಾನೊಬ್ರು. ಕಡು ಬಡತನ ನಮ್ದು. ಒಂದು ಚನ್ನರಾಯಪಟ್ಟಣ ತಾಲೂಕು ಕಸ್ಬಾ ಹೋಬಳಿ ದಿಂಡಗೂರು ಅಂತ ದೊಡ್ಡ ಗ್ರಾಮ. ದೊಡ್ಡ ಗ್ರಾಮದಲ್ಲಿ ತುಂಬಾ ಕಡು ಬಡತನ. 1000 ಜನ ಊರಿತ್ತು, 1000 ಮನೆ ಇರೋ ಊರು. ಅಲ್ಲಿ ನಮ್ಮಮ್ಮ ನಮ್ಮನ್ನ ಚಿಕ್ಕ ಮಕ್ಕಳಿಂದ ತುಂಬಾ ಕಷ್ಟಪಟ್ಟು ಅವ್ರ ಮನೆ ಮುಸ್ರೆ ತಿಕ್ಕಿ ಇರ್ಬೋದು, ಕೂಲಿ ಮಾಡಿ ನಮ್ಮ ಅಕ್ಕ ಇರ್ಬೋದು, ನಮ್ಮ ಅಣ್ಣ ಎಲ್ಲ ಸೇರಿ ನಮ್ಮನ್ನ ಸಾಕಿದ್ರು. ಅಕ್ಕ ಅಂದು ಮದ್ವೆ ಆಯ್ತು, ಅಣ್ಣಂದು ಮದ್ವೆ ಆಯ್ತು, ಎಲ್ಲಾರ್ದು ಆಯ್ತು. ಆಗಾಗ ಕಡು ಬಡತನ, ಊಟ ಮಾಡೋದಕ್ಕೆ ಅನ್ನ ಐತಿಲ್ಲ ನಮ್ಗೆ, ಓದೋದಕ್ಕೂ ಕಷ್ಟ ಆಯ್ತಾಯ್ತು. ನಮ್ಮಮ್ಮ ನನ್ನ ಕಷ್ಟಪಟ್ಟು 8ನೇ ಕ್ಲಾಸ್ ತನಕ ಓದಿಸಿದ್ರು. ನಮ್ಮ ತಂದೆ ಹಿಂದೆ ಆಗ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಬಾಂಧು ಜವಾನ್ ಆಗಿದ್ರು ಸಕಲೇಶ್ಪುರದಲ್ಲಿ. ಅವರು ಕೆಲಸ ಸಿಕ್ಕಿತಿಲ್ಲ. ನಮ್ಮಮ್ಮ ಹಿಂಗೆ ಕಷ್ಟಪಡ್ತಾ ಇದ್ರು. ನಾನು 8ನೇ ಕ್ಲಾಸ್ ಚನ್ನರಾಯಪಟ್ಟಣ ನವೋದಯ ಸ್ಕೂಲಲ್ಲಿ ಓದ್ತಾ ಇದ್ದು. 8ನೇ ಕ್ಲಾಸ್ ಓದಿ ನಾನು ಹಂಗೇನೆ ಯಾಕೋ ತುಂಬಾ ಕಷ್ಟ ಆಯ್ತಾಯ್ತು. ನಮ್ಮ ಅಕ್ಕನ ಮದುವೆ ಮಾಡಿ ಸಾಲ ಎಲ್ಲ ಇತ್ತು, ಏನ್ ಮಾಡೋದು ತುಂಬಾ ಕಷ್ಟ. ಅವ್ರವ್ರು ಬಂದು ಗಲಾಟೆ ಮಾಡ್ತಾ ಇದ್ರು, ದುಡ್ಡು ಕೊಡಿ ಅದ್ ಕೊಡಿ ಅಂತ. ನಾನು ಏನು ಸ್ಕೂಲ್ 8ನೇ ಕ್ಲಾಸ್ ನೀನು ಒಂದ್ ತಿಂಗಳಿತ್ತು 9ನೇ ಕ್ಲಾಸ್ಗೆ ಹೋಗಕ್ಕೆ. ಅಷ್ಟೊತ್ತಿಗೆ ಸ್ಕೂಲ್ ಬಿಟ್ಟು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ ನಲ್ಲಿ ತುಳಸಿ ಪಾರ್ಕ್ ಅಲ್ಲಿ ಇಲ್ಲಿ ಅಲ್ದು ಏನು ಚಾಮರಾಜ ಇದು ಯಾವುದು ಚಾಮರಾಜಪೇಟೆ ಅಲ್ಲ, ಅದು ಒಂದು ಅವಿನಿ ರೋಡ್ ನಲ್ಲಿ ಒಂದು ಗಣೇಶ ರಿಪ್ಲೇಸ್ಮೆಂಟ್ ಅಂತ ಒಂದು ಹೋಟ್ಲಿಗೆ ಸೇರ್ಕೊಂಡೆ ಕ್ಲೀನರ್ ಆಗಿ.
ಚಾಮರಾಜಪೇಟೆ. ಹಾ ಹಾ
ಹೋಟ್ಲಲ್ಲಿ ಊಟ ತೊಳ್ಕೊಂಡಿದ್ದು, ಕಷ್ಟ ಪಡ್ಕೊಂಡು ಅವ್ರು ರಜೆ ಬಂದಾಗೆಲ್ಲ ಆ ಕಡೆ ಈ ಕಡೆ ನಾನು ಅಲ್ಲಿ ಮೆಜೆಸ್ಟಿಕ್ ಇರ್ಬೋದು, ಆ ಕಡೆ ಈ ಕಡೆ ಸುತ್ತಾಡ್ ಮಾರ್ಕೆಟ್ಗಳಲ್ಲಿ ಸುತ್ತಾದಾಗ ಬೀದಿಲಂತೂ ತುಂಬಾ ಆಗಲ್ಲ, ಊಟ ಇಲ್ದಲೆ ರೋಡಲ್ಲಿ ಮಲಿಕೊಳ್ಳೋರು ಇರ್ಬೋದು, ಅವ್ರಿಗೆಲ್ಲ ನಾನು ಹೋಟ್ಲಲ್ಲಿ ಇದ್ದಿದ್ದು ಇದು ಮಾಡ್ಕೊಂಡು ಏನು ನಮ್ಮ ಹೋಟೆಲ್ ಏನಾರ ಮಿಕ್ಕಿ ತಗೊಂಡೋಗಿ ಇಲ್ಲ ಸಾವ್ಕಾರಿಗೆ ಓನರ್ಗೆ ಹೇಳ್ಬಿಟ್ಟು ತಗೊಂಡೋಗಿ ಅವ್ರಿಗೆ ಊಟ ಕೊಡೋದು ತಿಂಡಿ ಕೊಡೋದು ಮಾಡ್ಕೊ ಬರ್ತಾ ಇದ್ದೆ. ಇಲ್ಲ ಓದಿಯಕ್ಕೆ ಅವ್ರ ಬೆಡ್ಶೀಟ್ಗಳು ಏನಾದ್ರು ಕೊಡೋದು ಮಾಡ್ಕೊಂಡ್ ಬರ್ತಾ ಇದ್ದೆ. ಕಷ್ಟ ಎಲ್ಲ ನೋಡ್ಕೊಂಡೆಲ್ಲ ಅದೇ ಇತ್ತು. ಕೊನೆಗೆ ನಾವು ಹೋಟ್ಲಲ್ಲಿ ಇದ್ದು ಸುಮಾರ ಭಟ್ರ ಕೆಲಸ ಅದು ಇದು ಮಾಡ್ಕೊಂಡು ಆಮೇಲೆ ಕೊನೆಗೆ 1985ರಲ್ಲಿ ನನಗೆ ಬಾಂಧು ಜವಾನಾಗಿ ಒಂದು ಅಪಾಯಿಂಟ್ ಆಯ್ತು ಸರ್ವೆ ಕೆಲಸ. ನಾನು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದು. ಅಲ್ಲಿ ನಮ್ದು ಏನು KR circle ನಲ್ಲಿ ನಮ್ಮ ಸರ್ವೆ ಆಫೀಸ್ ಇತ್ತು. ವಾರಕ್ಕೊಂದ್ಸಲ ಹೋಗೋದು, ಊರಿಂದ ಬಂದೆ ಅಂತ ಅವರಿಗೆ ಸುಳ್ಳು ಹೇಳೋದು, ಕೆಲಸಕ್ಕೆ ಏನಾಯ್ತು ಏನಾಯ್ತು ಅಪ್ಲಿಕೇಶನ್. ಕೊನೆಗೆ 85ರಲ್ಲಿ 84ರಲ್ಲಿ ಹುಣಸೂರಿಗೆ ಕೊಟ್ಟರು, ಹುಣಸೂರಿಗೆ ಆಗ್ಲಿಲ್ಲ. ಮತ್ತೆ 85ರಲ್ಲಿ ಕೊಡಗೂರಿ ಸರ್ವೆಗೆ ಅಪಾಯಿಂಟ್ ಆಯ್ತು. ಬಾಂಧು ಜವಾನಾಗಿ 395 ರೂಪಾಯಿ ಸಂಬಳ ನನಗೆ.
ಹಿಂಗ ನಮ್ಮಮ್ಮ ಕಷ್ಟಪಟ್ರು. ನಮ್ಮ ಮಗನ ಅಲ್ಲಿಗೆ ಹೋಗಿ ಬಾಡಿಗೆ ಸೇರ್ಸ್ಕೊಂಡ್ರು. ಅಲ್ಲಿಂದ ಬಂದು ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯ್ತು ನನಗೆ ವಾಪಸ್ ಶಿವಾಜಿನಗರಕ್ಕೆ.
ಹ್ಮ್ ಹ್ಮ್
ಅಲ್ಲೇ ಡ್ಯೂಟಿ ಮಾಡ್ಕೊಳ್ಳೋದು, ಮತ್ತೆ ಅಲ್ಲಿರೋರಿಗೆ ನಿರ್ಗತಿಕರಿಗೆ ಅವ್ರಿಗೆಲ್ಲ ಇದ್ ಮಾಡ್ಕೊಂಡು ಅವ್ರಿಗೆಲ್ಲ ಹೆಲ್ಪ್ ಮಾಡ್ಕೊಂಡ್ಬಂದು ಕೊನೆಗೆ ಹಾಸನ ಜಿಲ್ಲೆಗೆ ಒಂತ ವರ್ಗಾವಣೆ ಆಯ್ತು. ಅರಸೀಕೆರೆ, ಗಣಸಿ ಆ ಕಡೆ ಕೆಲಸ ಮಾಡ್ಕೊಂಡಿದ್ದು. ಹಿಂಗೆ ಒಂದೇ ಅದೇ ನಮ್ಮ ಮಿಸಸ್ ಎಲ್ಲ ಸೇರ್ಕೊಂಡು ಒಂದೇ ಮಾತ್ರ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡು, ನನ್ನ ಮಗಳು ಅದು ಲೋಕಾಯುಕ್ತ ವೆಂಕಟಾಚಲಯ್ಯ ಅಂತ ಇದ್ರು ಅವಾಗ, ಅವ್ರು ಬಂದು ಒಂದೇ ಮಾತ್ರ ಯುವ ಸಂಘ ಅಂತ ಅವ್ರು ಉದ್ಘಾಟನೆ ಮಾಡಿ ಇದ್ ಮಾಡಿದ್ರು.
ಹ್ಮ್
ಆ ಟ್ರಸ್ಟ್ ಅಡಿ ಹೆಂಗೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಸಣ್ಣ ಪುಟ್ಟ ಕೆಲಸ, ನೊಂದವರ ಬಾಳಿನಲ್ಲಿ ಬೆಳಕಾಗೋದು, ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋದು, ಕಷ್ಟದಲ್ಲಿ ಸಹಾಯ ಮಾಡ್ಕೊಂಡ್ ಬರ್ತಾ ಇತ್ತು ಟ್ರಸ್ಟ್. ಒಂದೇ ಊರ್ದು ನಮ್ಮ ಮಿಸಸ್ ವಿಜಯ ಅಂತ, ನಮ್ಮೂರು ಬಂದು ಬಡವ್ರ ಹುಡುಗಿ. ನಾವೊಂದು 5 ಜನ ಫ್ರೆಂಡ್ಗಳಿದ್ವು ನಾವು ಚನ್ನಪಟ್ಟಣದಲ್ಲಿ. ಯಾಕೆ ಅಂತರ್ಜಾತಿ ವಿವಾಹ ಮಾಡ್ಕೋಬಾರ್ದು ಅಂತ ನಾವು ಲಿಂಗಾಯತ್ಸು, ಅವರು ವಿಶ್ವಕರ್ಮರು, ಒಂದೇ ಊರ್ದು. ಅವರು ಒಂದ್ ಬಡವ್ರ ಹುಡುಗಿ ಇತ್ತು, ತುಂಬಾ ಕಷ್ಟ. ಅವರ ಅಪ್ಪನ ಕುಡಿದು ಗಲಾಟೆ ಮಾಡೋದು, ಅವ್ರ ಮೇಲೆ ಕಡು ಬಡತನ. ಅವ್ರುವೆ ನಮ್ಮ ಮನೆಗೆ ಅವ್ರನ್ನ ಅದೇ ಹುಡುಗಿನ ಅವ್ರು ಪ್ರೀತಿಸಿ ಒಂದು ಇದ್ ಮಾಡಿ ಮದುವೆ ಮಾಡ್ಕೊಂಡು ಕಷ್ಟ ಆಯ್ತು. ನಮ್ಮಮ್ಮ ಗೊತ್ತಲ್ಲ, ಹಳ್ಳಿಗಳಲ್ಲೆಲ್ಲ ಇದ್ ಮಾಡ್ಕೊಂಡು ಅವ್ರು ನಮ್ಮನ್ನ ಕೂಡ್ಲಿಲ್ಲ ಮನೆಗೆ. ಸುಮಾರು ಈಗಲೂ 35 ವರ್ಷ ಆಯ್ತು ಮದುವೆ ಆಗಿ, ಇನ್ನೂ ನಮ್ಮ ಮನೆಗೆ ನಮ್ಮಮ್ಮನ ಸೇರ್ಸಿಲ್ಲ. ಬೇರೆ ನಮ್ ತಾಯಿ ಇದಾರೆ ಇನ್ನೂನು.
ನಿಮ್ ತಾಯಿ ಇದ್ದಾರಾ? ಹಾ ಹಾ
ಅಣ್ಣ ಇದ್ದ, ಅಣ್ಣ ಇಲ್ಲ, ಅಣ್ಣ ಎಕ್ಸ್ಪರ್ಟ್ ಇದಾರೆ, ಅಕ್ಕ ಇದಾರೆ, ತಮ್ಮ ಇದಾರೆ. ನಮ್ಮಮ್ಮ ಅವರೆಲ್ಲ ಎಲ್ಲ ಚೆನ್ನಾಗಿದ್ದಾರೆ.
ಈಗ ನಿಮ್ಮ ಅಕ್ಕ ತಮ್ಮ ಅವ್ರು ಚೆನ್ನಾಗಿದ್ದಾರೆ ನಿಮ್ ಜೊತೆ? ಹ್ಮ್.
ಅಮ್ಮ ಇನ್ನೂ ಚೆನ್ನಾಗಿಲ್ಲ. ಹಿಂಗೆ ಇನ್ನು ದ್ವೇಷಿಸ್ತಾರೆ, ನಾನು ಎಲ್ಲೆಲ್ಲಿ ಇಷ್ಟ ಬಂದ ಇದ್ ಮಾಡಿದ್ರಲ್ಲ, ಹಳ್ಳಿನಲ್ಲೆಲ್ಲ ಮರ್ಯಾದೆ ಹೋಯ್ತಲ್ಲ ನಮ್ದು ಹಳ್ಳಿನಲ್ಲಿ ಅಂತ, ಹಳ್ಳಿಗಾಡ ಹಳ್ಳಿ ಪದ್ಧತಿ ಅಂತ ಇದ್ ಮಾಡ್ಕೊಂಡ್ರು.
ಓ, ಅಮ್ಮ ಈಗ್ಲೂ ನಿಮ್ಮನ್ ಮಾತಾಡ್ಸಲ್ಲ? ಹ್ಮ್ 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 ಹ್ಮ್
ಆದ್ರೂನು ಇದ್ ಮಾಡ್ಕೊಂಡು ನಾವು ಟ್ರಸ್ಟ್ ಮಾಡ್ಕೊಂಡು ಮೊದ್ಲು ಒಂದು ಚನ್ನರಾಯಪಟ್ಟಣ ಶ್ರವಣಬೆಳಗೊಳ ರೋಡ್ ನಲ್ಲಿ ಬರಾಳ ಅಂತ ಇತ್ತು. ಅಲ್ಲಿ ಒಬ್ರು ಇದ್ರು.
ಹ್ಮ್
ಆಶ್ರಮ ಶುರು ಮಾಡಿದಾಗ ಮಾತೃಭೂಮಿ ಉಚಿತ ವೃದ್ಧಾಶ್ರಮ ಅಂತ ಒಂದು ಆಶ್ರಮ ಶುರು ಮಾಡ್ಕೊಂಡು ಒಬ್ರು ಬಂದ್ರು ಫಸ್ಟ್ ಸ್ಟಾರ್ಟಿಂಗು ಬೆಂಗಳೂರಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಂಗಳೂರಿಂದ ಒಬ್ರು ಶ್ರೀಲತಾ ಭಂಡಾರ್ಕರ್ ಅಂತ ಅವ್ರ ಗಂಡ ಅವ್ವ ಮಗಳು ಬಂದ್ರು. ಹಿಂಗೆ ಈಗ ಆಗಿ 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 45-80 ಜನ ಆದ್ರು. ಅಲ್ಲೇನೆ ಬಾಡಿಗೆ ಜಾಗ ಅವಾಗ ಕಷ್ಟ, ತುಂಬಾ ಕಷ್ಟ ಆಶ್ರಮ ಮಾಡ್ಬೇಕಾದ್ರೂ. ಈಗ ಹಳ್ಳಿಗಳಲ್ಲಿ ಹೋಗಿ ಯಾರೋ ದವಸ ಧಾನ್ಯ ಇರ್ಬೋದು, ಮದುವೆ ಮನೆಯಲ್ಲಿ ಮಿಕ್ಕಿದ ಊಟ ಇರ್ಬೋದು. ನಮ್ದೊಂದು ಸ್ಟುಡಿಯೋ ಬೇರೆ ಇತ್ತು, ಫೋಟೋಗ್ರಾಫರ್ ಮಾಡ್ತಾ ಇದ್ವಿ ನಾವು.
ಹ್ಮ್
ಎಲ್ಲಾರು ಮದುವೆಗೆ ಹೋದಾಗ ಸ್ವೀಟ್ ಗೀಟ್ ಕೊಟ್ಟರೆ ತಂದು ಆಶ್ರಮ ಕೊಡೋದು, ಅಕ್ಕಿ ತಂದು ಹೆಂಗೋ ಆಶ್ರಮ ಮಾಡಿದ್ವು. ಬತ್ತ ಬತ್ತ ಈಗ 80 ಜನ ಆದ್ರು, ಹಿಂಗ ಆಯ್ತು, ಸ್ವಲ್ಪ ಇಂಪ್ರೂವ್ ಆಯ್ತು. ಏನೋ ಅದೇ ಕಷ್ಟ, ನಾವು ಯಾವಾಗ ಕಡು ಬಡತನ ಬೆಳೆದ್ರು ಅದೇ ಕಷ್ಟದಲ್ಲಿ ನಾವು ಒಂದು ವೃದ್ಧಾಶ್ರಮ ಮಾಡಿ ಆಸರೆ ಇಲ್ದವ್ರನ್ನ ರೋಡಲ್ಲಿ ಇರೋರ್ಬೋದು, ಯಾರೇ ಇದ್ರೂನು ತಂದ್ ತಂದ್ ಬಿಡ್ತಾ ಇದ್ರು ನಮ್ಮ ಆಶ್ರಮಕ್ಕೆ. ಸರ್ಕಾರಿ ಹಾಸ್ಪಿಟ್ಲ್ ಇರ್ಬೋದು, ಈಗ ರಸ್ತೆಯಲ್ಲಿ ಹೋಗೋರು ಮಾನಸಿಕ ಅಸ್ವಸ್ಥರು ಗೊತ್ತಲ್ಲ ನಿಮಗೆ. ಮಾನಸಿಕ ಅಸ್ವಸ್ಥರು ಅಂದ್ರೆ ಮನೆ ಬಿಟ್ಟು ಮನೆಯಲ್ಲಿ ವಸುದೇವ ಕುಟುಂಬ ನಶಿಸಿ ಹೋಗ್ತಾ ಇದೆ.
ಹೌದು.
ಇವಾಗ ಹೊಂದಾಣಿಕೆ ಕೊರತೆಯಾಗಿ ಮನೆಯಲ್ಲಿ ಏನಾದ್ರು ಜಗಳ ಆಗಿ ಮನೆ ಬಿಟ್ಟು ಬಂದ್ರೆ ಅವ್ರಿಗೆ ಗಡ್ಡ ಬಂದ್ಬಿಡುತ್ತೆ, ಹಳೆ ಬಟ್ಟೆ ಎಲ್ಲ ಮಾಸುತ್ತೆ, ಊಟ ಇರಲ್ಲ, ಎಲ್ಲೋ ನಾನು ಏನಾಗ್ತಾ ಇದೀನಿ ಎಲ್ಲೋ ಹೋಗ್ತಾ ಇದೀನಿ ಅಂತ ಗೊತ್ತಲ್ಲ. ಆ ತರದರೆಲ್ಲ ಕರ್ಕ ಬಂದ್ ಬಿಟ್ಕೊಂಡು ನಮ್ಮ ವೃದ್ಧಾಶ್ರಮದಲ್ಲಿ ಈಗ ಆಲ್ರೆಡಿ ನಮ್ಮಲ್ಲಿ ಈಗ 160 ಜನ ಅವ್ರ ಎರಡು ಆಶ್ರಮದಲ್ಲಿ, ಚನ್ನರಾಯಪಟ್ಟಣ ಮತ್ತು ಈಗ ಕೇರ್ಪೇಟೆ ಎರಡ್ ಕಡೆ ಬ್ರಾಂಚ್ ಇದೆ.
ಹ್ಮ್ ಹ್ಮ್
ನಮ್ಗೆ ಆಶ್ರಮಕ್ಕೆ ಸರ್ಕಾರದ ಅನುದಾನ ಆಗ್ಲಿ, ಸರ್ಕಾರಿ ಜಾಗ ಆಗ್ಲಿ, ಒಂದ್ ಅಕ್ಕಿ ಬೇರೆ ಆಶ್ರಮಗಳೆಲ್ಲ ಅಕ್ಕಿ ಕೊಡ್ತಾರೆ, ತುಂಬಾ ಹೆಲ್ಪ್ ಮಾಡ್ತಾರೆ ಸರ್ಕಾರದಿಂದ. ಅಂದ್ರೆ ನಾವು ತುಂಬಾ ಅರ್ಜಿ ಕೊಟ್ವು, ಆಶ್ರಮಕ್ಕೆ ಜಾಗ ಕೊಡಿ, ಇದು ಬಾಡಿಗೆ ಜಾಗ, ಇದು 22,000 ಬಾಡಿಗೆ ಕೇರ್ಪೇಟೆದು, ಚನ್ನರಾಯಪಟ್ಟಣದ 11,000 ಬಾಡಿಗೆ, ತುಂಬಾ ಕಷ್ಟ ಆಗುತ್ತೆ ಗೊತ್ತಾ.
ಏನು ಪುಣ್ಯಾತ್ಮರು, ಈಗ ನಾವ್ ಯಾರ ಹತ್ರ ಯಾರಿಗೂ ಏನು ಕೊಟ್ಬಿಟ್ಟಿಲ್ಲ. ಈಗ ಕೊರೋನಾ ಬಂತದಿಂದ ಕೊರೋನಾ ಟೈಮಲ್ಲಿ ನಾವು ತುಂಬಾ ಸಹಾಯ ಮಾಡಿದೀವಿ. ಕೊರೋನಾ ಟೈಮಲ್ಲಿ ಪ್ರತಿದಿನ 1 ಕ್ವಿಂಟಾಲ್ ಅಕ್ಕಿನ ನಾವು ಅನ್ನ ಮಾಡ್ಕೊಂಡಿರ್ಬೋದು, ಏನಾದ್ರು ಮಾಡಿ ಎಲ್ಲೆಲ್ಲಿ ಕೊರೋನಾ ಟೈಮಲ್ಲಿ ಎಲ್ಲ ಆ ಕಡೆಗೆಲ್ಲ ಹೆಲ್ಪ್ ಮಾಡ್ಕೊ ಬಂದ್ವಾಗೆಲ್ಲ. ಆಮೇಲೆ ಆಂಬುಲೆನ್ಸ್ ಸೇವೆ ಒದಗಿಸಿದ್ರು. ನಮ್ದು 2 ಆಂಬುಲೆನ್ಸ್ ಇದೆ ನಮ್ಮ ಆಶ್ರಮದಲ್ಲಿ.
ಹ್ಮ್ ಹ್ಮ್
ಯಾರು ಎಕ್ಸ್ಪೈರ್ಡ್ ಆದ್ರೆ ಹೆಣ ಇಟ್ಕೊಳ್ಳೋದಕ್ಕೆ ಲೇಟ್ ಆದ್ರೆ, ದಫನ್ ಮಾಡಕ್ ಲೇಟ್ ಆದ್ರೆ 2 ಫ್ರೀಜರ್ ಬಾಕ್ಸ್ ಫ್ರೀ ಇದೆ, 2 ಆಂಬುಲೆನ್ಸ್ ಫ್ರೀ ಇದೆ, ಒಂದು ಆಪೆ ಗಾಡಿ ಇದೆ.
ಹ್ಮ್
ಅದ್ರ ಜೊತೆಗೆ ನಾವು ಗೋಶಾಲೆ ಬೇರೆ ಮಾಡ್ಕೊಂಡಿದೀವಿ.
ಹ್ಮ್
ಹಾಗೆಲ್ಲ ಹಿಂದೆ ಬೀಡಾಡಿದ್ದಾನೆ ಇರ್ಬೋದು, ಗಂಡು ಕರುಗಳೆಲ್ಲ ತಂದ್ ಬಿಡೋದು, ಎಲ್ಲ ಕಷ್ಟ ಆಗುತ್ತೆ ಈಗ. ಯಾಕೊತ್ತಾ ಏನಾಗುತ್ತೆ ಅಂತಂದ್ರೆ, ಈಗ ಯಾರೋ ನಾವ್ ಏನ್ ಬೇಕಾದ್ರೂ ಊಟ ಕೊಡಿ ಅಂತ ಕೊಡ್ತಾರೆ, ಹಳೆ ಬಟ್ಟೆ ಕೊಡಿ ಅಂತ ಕೊಡ್ತಾರೆ, ಎಲ್ಲರೂ ದುಡ್ಡು ಕೇಳಕ್ಕಾಗಲ್ಲ.
ಹ್ಮ್
ಆದ್ರೂನು ಪುಣ್ಯಾತ್ಮರು ತುಂಬಾ ಸಹಾಯ ಮಾಡ್ಕೊಂಡ್ ಬಂದವ್ರು ನಮ್ಗೆ 2 ಆಶ್ರಮಕ್ಕೂ.
ಹ್ಮ್
ಈಗ ಏನಾಗುತ್ತೆ ಅಂದ್ರೆ, ಈಗ ಮಿಕ್ಕಿದ್ದು ಈಗ ಫಂಕ್ಷನ್ಗಳಲ್ಲಿ ತುಂಬಾ ಯಥೇಚ್ಛವಾಗಿ ಅಡಿಗೆ ಮಾಡ್ತಾರೆ, ಜಾಸ್ತಿ ಆಗುತ್ತೆ. ಈಗೆಲ್ಲ ಹಿಂದ್ಲಂಗೆ ಹೊಟ್ಟೆ ತುಂಬಾ ಯಾರು ಊಟ ಮಾಡೋದು, ಹಳ್ಳಿನಲ್ಲಿ ಊಟ ಸಿಕ್ಕಿ ಸಾಕು ಅನ್ನೋರು.
ಹ್ಮ್
ಈಗೆಲ್ಲ ಬಂದು ಮಗ ತೊರ್ಕೊಂಡು ಮಾಡಿ ಪಾಪ ಆಸೆಯಿಂದ ಕಾರ್ಯಕ್ರಮ ಮಾಡೋರು ತುಂಬಾ ಮಾಡಿರ್ತಾರೆ. ಬಿಸಾಡ್ಬೇಕಲ್ಲ ಅಂತ ಹೇಳಿ ಈಗ ನಮ್ಮ ಆಶ್ರಮ ಇರೋದ್ರಿಂದ ತುಂಬಾ ಜನ ತಂದ್ಕೊಡ್ತಾರೆ ಪುಣ್ಯಾತ್ಮರು.
ಹ್ಮ್ ಹ್ಮ್
ಈಗ ಬಿಸಾಡೋದ್ ಬದಲು ಈಗ ಕೊಟ್ರೆ, ಈಗ ನಮ್ಗೆ ಇಲ್ಲಿ 1 ಕೆಜಿ ಅಕ್ಕಿ 100 ರೂಪಾಯಿ ಆಗಿದೆ. ಎಲ್ಲದೂ ಕೊಂಡ್ಕೋಬೇಕು, ಬಾಡಿಗೆ ಕೊಟ್ಬೇಕು, ಅಕ್ಕಿ ಕೊಂಡ್ಕೋಬೇಕು, ಪ್ರತಿಯೊಂದು ಕೊಂಡ್ಕೋಬೇಕು, ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು.
ಹ್ಮ್
ಎಲ್ಲರೂ ಇಲ್ಲಿ ನಮ್ಮ ಆಶ್ರಮದಲ್ಲಿ ಎಲ್ಲಾ ತರದವರು ಇದ್ದಾರೆ. ಮಾನಸಿಕ ಅಸ್ವಸ್ಥರು ತುಂಬಾ ಇದ್ದಾರೆ, ಮಾತ್ರೆಗಳು ಸಿಗಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಜೀವನ ಮಾಡೋದಕ್ಕೆ. ಅದ್ರ ಬಾಡಿಗೆ ಕಟ್ಬೇಕು, ಅದರಿಂದ ಏನಾಗ್ತಾ ಇದೆ, ಈಗ ನಾವ್ ಯಾರನ್ನು ಬೇಡ ಅನ್ನಂಗಿಲ್ಲ, ಮನೆಗಳಲ್ಲಿ ಜಗಳ ಆಡ್ತಾರೆ. ಚೆನ್ನಾಗಿದ್ದಾಗ ಮಾತ್ರ ಗೇಯಿಸ್ಕೊತಾರೆ ಅವ್ರನ್ನ, ಚಂದ ತಪ್ಪಿಂದ ತಂದು ಆಶ್ರಮಕ್ಕೆ ಬಿಡ್ತಾರೆ.
ಹ್ಮ್.
ಈ ನಮ್ಮಲ್ಲಿ ಗೊತ್ತ ಮದುವೆ ಆಗಿಲ್ದವರು, ಅಲ್ಲ ಕೂಡದಿರೋರು, ಮಾನಸಿಕ ಅಸ್ವಸ್ಥರು ಇವರೇ ಇರೋದು ನಮ್ಮ ಆಶ್ರಮದಲ್ಲಿ. ನೀವು ನೋಡ್ತಾ ಇದಿರಲ್ಲ ನಮ್ಮ ಆಶ್ರಮದಲ್ಲಿ.
ಈಗ ನಿಮಗೆ ಈ ಮಾನಸಿಕ ಅಸ್ವಸ್ಥರು, ಈ ಸ್ಟ್ರೋಕ್ ಆದ್ರು, ಇವ್ರಿಗೆಲ್ಲರಿಗೂ ಅಟ್ಲೀಸ್ಟ್ ಟ್ರೀಟ್ಮೆಂಟ್ ಅನ್ನು ಕೊಡಿಸ್ಲೇಬೇಕಾಗತ್ತೆ. ಈಗಿನ ಮಿನಿಮಮ್ ಪ್ರತಿ ಮನುಷ್ಯನಿಗೂ BP, sugar, ಬೇರೆ ಬೇರೆ ಕಾಯಿಲೆಗಳು ಇದ್ದೇ ಇರುತ್ತೆ. ಆ ಟ್ಯಾಬ್ಲೆಟ್ಸ್ ಗಳೆಲ್ಲ ಕೊಡ್ಬೇಕಾಗತ್ತೆ. ಸೊ ಈ ತರದ್ದೆಲ್ಲ ಕೊಡ್ಲಿಕ್ಕೆ ನಿಮ್ಮ ಕೈಲಿಂದ ಏನಾಗ್ತಿದೆ?
ತುಂಬಾ ಕಷ್ಟ ಆಗ್ತಾ ಇದೆ ಇವಾಗ ನಮ್ಗೆ, ತುಂಬಾ ಕಷ್ಟ.
ಹ್ಮ್
ಮಾನಸಿಕ ಅಸ್ವಸ್ಥರದ್ದು ಅಂತ ಹೇಳ್ತಿರೋದು, ಮಾತ್ರೆಗಳು ಸಿಗಲ್ಲ.
ಹ್ಮ್
ಈಗ ಸರ್ಕಾರಿ ಹಾಸ್ಪಿಟಲ್ ಇಂದ ತುಂಬಾ ಜನ ಕಳಿಸ್ತಾವ್ರೆ, ಹಾಸನ, ಮೈಸೂರು, ಬೆಳಗಾವಿ ಬಿಮ್ಸ್ ಹಾಸ್ಪಿಟಲ್, ಅರಸೀಕೆರೆ ಎಲ್ಲ. ಅವ್ರಿಗೆ ಅಟ್ಲೀಸ್ಟ್ ಅವ್ರ ಜೊತೆಲಿ ಬರ್ಬೇಕಾದ್ರೆ ಅವ್ರದ್ದು ಏನ್ ಮಾತ್ರೆ ಇರುತ್ತೆ, ಅವ್ರಿಗೆ ಏನು ಅವಶ್ಯಕತೆ ಇದೆ ಅದು ಕೊಡಲ್ಲ.
ಹ್ಮ್
ಸ್ವಂತ ಅನ್ನು ಪೇಷಂಟ್ ಇವ್ರು ಯಾರು ಇಲ್ಲ, ನಿರ್ಗತಿಕರು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಈಗ ಮಾನಸಿಕ ಅಸ್ವಸ್ಥರು ಇಲ್ಲಿ ನಮ್ಗೆ ಹೊಡೆದಿದ್ರೆ ಎಷ್ಟೋ ಸಲ ಹೊಡಿಯೋದಿರ್ಬೋದು, ನಮ್ ಕೆಲಸದವ್ರಿಗೆ ಹೊಡೆಯೋದಿರ್ಬೋದು, ಹೆಂಗ್ ಬೇಕಂಗ್ ತಿರ್ಗಾಡ್ತಾ ಇರ್ತಾರೆ.
ಹ್ಮ್
ನಾವ್ ಏನ್ ಮಾಡ್ತೀವಿ ಅಂತ ಗೊತ್ತೇ ಇಲ್ಲ. ಜೊತೆಲಿರೋರ್ಗೆ ಹೊಡೀತಾರೆ, ಬೈತಾರೆ, ಕೆಟ್ಟ ರೀತಿ.
ಹ್ಮ್
ಎಷ್ಟೋ ಜನ ನಮ್ಮನ್ನ ನಿಮ್ ಹೆಂಡ್ರು ತಿನ್ಕೊಳ, ಮಕ್ಳು ತಿನ್ಕೊಳ, ನೀವ್ ಹಂಗಾಗ ಹಿಂಗಾಗ ಅಂತಾರೆ. ಕೆಲವ್ರು ಇಷ್ಟ ಇರಕ್ಕಿಲ್ಲ, ಇರೋದಕ್ಕೆ ಆಶ್ರಮಕ್ಕೆ ತಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಇರುತ್ತೆ. ಹ್ಮ್ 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 ಹ್ಮ್
ಅವ್ರ ಶಾಪನೇ ಅರ್ಧ ಹುಸಿ ಬೈತಾರಲ್ಲ, ಕೆಲವ್ರು ಕೊರಗಿ ಕೊರಗಿ ಎಕ್ಸ್ಪೈರ್ಡ್ ಆಯ್ತಾರೆ. ಏನಾಗುತ್ತೆ ಅವ್ರಿಗೆ ಮನೆ ಯೋಚನೆ, ನನ್ ಮಕ್ಳೇ ತಂದ್ಬಿಟ್ರು, ಇಲ್ಲಿ ಮಗನೂ ತಂದ್ಬಿಡ್ತಾರೆ, ಮಕ್ಳು ಹೆಣ್ಮಕ್ಳು ತಂದ್ಬಿಡ್ತಾರೆ.
ಹ್ಮ್.
ನಾವು ಬೇರೆ ಆಶ್ರಮದಂಗೆ.
ಅಲ್ಲ, ನನಗೆ ಈಗ ನಾಗಣ್ಣವ್ರೆ, ನಿಮ್ ಬಗ್ಗೆ ನನಗೆ ಈಗ ನಿಮ್ ಮನೆ ವಿಷಯನೇ ಹೇಳಿದಾಗ ನನಗೆ ಒಂದು ಆಶ್ಚರ್ಯ ಅನ್ನಿಸ್ತದೆ.
ಹೌದು
ಯಾಕೆ ಅಂತಂದ್ರೆ ನಿಮ್ಮ ತಾಯಿನೇ ನಿಮ್ಮನ್ನ ಒಂದು ನನ್ನ ಮಾತನ್ನ ಮೀರೋಗಿ ಮದ್ವೆ ಮಾಡ್ಕೊಂಡ್ ಬಂದ್ನಲ್ಲ ಅಂತ ಅನ್ನೋ ನೋವನ್ನ ಸಹಿಸ್ತಾನೆ ಇವತ್ತುವರೆಗೂ ಈವಿನ್ ಒನ್ ಇದ್ದು ಕೂಡ ನೀವು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀರಿ ಅಂತ ಗೊತ್ತಿದ್ದು ಕೂಡ ಇನ್ನೂ ರಿಸೀವ್ ಮಾಡ್ಕೊಳಕ್ ಆಗಿಲ್ಲ ಅಂದ್ರೆ, ಬಟ್ ಒಂದು ತಾಯಿನ ಇವತ್ತು ಇರ್ತಕ್ಕಂಥ ಮಕ್ಕಳು ಆ ತಾಯಿನ ಆ ಮಟ್ಟಗಂಟ ಸಾಕಿ ಅವನನ್ನ ಆ ಮಟ್ಟಕ್ಕೆ ಬೆಳೆಸೋ ಗಂಟನು ಇದ್ದು ಆ ಮನುಷ್ಯ ತಂದು ಒಂದು ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ಟು ಹೊರ್ಟೋಗ್ತಾನೆ ಅಂದ್ರೆ ಆಗ ಆ ತಾಯಿ ಆ ತಂದೆನೋ ಅವ್ರ ಮನಸ್ಥಿತಿ ಏನಿರ್ತದೆ, ಆ ಮನಸ್ಥಿತಿಯನ್ನ ನೀವು ಬದಲಾವಣೆ ಮಾಡಿ ನಿಮಗೆ ನೀವೇ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರೀತಿಯನ್ನ ಕೊಟ್ಟು ಅವ್ರನ್ನ ಇಲ್ಲಿ ಸಮಾಧಾನ ಮಾಡೋದೈತಲ್ಲ, ಅದೊಂದು ದೊಡ್ಡ ಸಾಹಸ.
ಹೌದೌದು ಹೌದೌದು ಹೌದು ಹೌದು ಹಾಗೆ ಹೌದೌದು. ಮನಸ್ಥಿತಿನ
ಆ ತರದ ಚಾಲೆಂಜಿಂಗ್ ನ ಯಾವ ತರ ನಿಭಾಯಿಸ್ತೀರಿ?
ತುಂಬಾ ಕಷ್ಟ ಆಗ್ತಾ ಇದೆ ಇವಾಗ. ನಮ್ಮ ಆಶ್ರಮ ತುಂಬಾ ಜನ ನಾವು ರಾಜಿ ಮಾಡಿ ಕಳ್ಸಿದೀವಿ, ಬಂದ್ಬಿಡ್ತಾರೆ ಮನೆ ಬಿಟ್ಟು.
ಹ್ಮ್
ಈಗ ಮೊನ್ನೆ ಈಗ ನೀವು ಈಗ ಒಂದು ವಾರದಲ್ಲಿ ಬಂದಿದ್ದಾರೆ, 6 ಮಕ್ಳಿದ್ದಾರೆ, ಒಬ್ರು ಲಾಯರ್ ಇದಾರೆ, ತುಂಬಾ ಜನ ಇದಾರೆ.
ಹ್ಮ್ ಹ್ಮ್
ಅವ್ರಿಗೆ ದೊಡ್ಡ ಇದು ಕೈಲಿ ಬಳೆ ಇದೆ, ಕೊರಳಿದೆ.
ಹ್ಮ್
ಅಮ್ಮ ಹೇಳ್ತಾರೆ, ಮಗ ಇಲ್ಲ ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಸೇರ್ಕೊಂಡ್ಬಿಡು, ನಿನ್ನೆಲ್ಲ ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ, ಒಂದ್ 2 ಲಕ್ಷ ಹೋದ್ರೋಗುತ್ತೆ ಅಂತ ಅಂದ.
ಹ್ಮ್
ಸಾಕಿದ ಮಗ ದೇವ್ರು ಬೇಜಾರ್ ಮಾಡ್ಕೊಂಡು ನಮ್ಮ ಆಶ್ರಮಕ್ಕೆ.
ಹ್ಮ್
ನಾನು ಏನಾಗುತ್ತೆ ಅಣ್ಣ, ಈಗ ಮನೆಯಲ್ಲಿ ಏನೋ ಕಲಹ ಇರುತ್ತೆ, ಅವರು ಯಾವ್ದೋ ಬೇಜಾರಲ್ಲಿ ಹೊರಗಡೆ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಈಗ ಮನೆ ಇಲ್ಲೇನೆ.
ಇವತ್ತು ನನಗೆ ಗೊತ್ತಿರೋ ಪ್ರಕಾರ ನಾಗಣ್ಣವ್ರೆ,